ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನೊಂದ ಗ್ರಾಮಸ್ಥರ ಕಟ್ಟ ಕಡೆಯ ನಿರ್ಧಾರವಿದು.
ಕಪ್ಪು ಬಾವುಟ ಅಲ್ಲ, ಎಲ್ಲಾರು ಅಧಿಕಾರಿಗಳಿಗೂ ಹೋಗಿ ಮಸಿ ಬಳಿತೀವಿ, ಕಪ್ಪು ಮಸಿ ಬಳಿತೀವಿ.
ಜನವರಿ 26ನೇ ತಾರೀಕು ನಮ್ಮ ಎರಡೂ ಪಂಚಾಯತಿಗಳಲ್ಲಿ ಹೆಣ್ಣು ಮಕ್ಕಳು, ದನ ಕುರಿಗಳು, ದನಕ್ಕೂ ದನ ಕೊಂಬಿಗೂ ಸಹ ನಾವು ಕಪ್ಪು ಬಾವುಟ ಕಟ್ಟೋ ಮುಖಾಂತರ
ಅಂಥ ರಾಸಾಯನಿಕ ಯುಕ್ತ ನೀರನ್ನು ನಮ್ಮ ದೊಡ್ಡಬಳ್ಳಾಪುರ ಕೆರೆಗೆ ಸುಮಾರು 10 ವರ್ಷದಿಂದ ಬಿಟ್ಟಿದ್ದಾರೆ.
ಬಂಧಿಸ್ತೀವಿ ಅನ್ನೋಂಥ ವಿಚಾರ ಬಂದರೆ ನೀವು ಬಂಧಿಸಂತ ನಾವೇ ಜೈಲಿಗೆ ಬರ್ತೀವಿ. ನಮ್ಮ ದನ ಕರುಗಳ ಸಮೇತ, ಹೆಣ್ಣು ಮಕ್ಕಳ ಸಮೇತ, ಮಕ್ಕಳ ಸಮೇತ ನಾವೇ ಜೈಲು ಬರೋ ಚಳಿ ಮಾಡ್ತೀವಿ.
ಇದ್ದಿದ್ದು ಕೆರೆ ಇವತ್ತು ನೋಡಿ, ನೀವು ನೋಡ್ಕೋಬೋದು, ವಿಡಿಯೋದಲ್ಲಿ ನೋಡ್ಕೋಬೋದು, ಎಲ್ಲ ಮರಗಳು ಒಣಗೋಗ್ತಾ ಇದಾವೆ. ಅಂದ್ರೆ ಇನ್ನು ಹಸು ಕರುಗಳು ನೀರು ಕುಡಿದ್ರೆ ಅದು ಬೆಳವಣಿಗೆ ಆಗುತ್ತಾ?
7-8 ವರ್ಷಗಳಿಂದ ಈ ಕೆರೆ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದೀವಿ. ಎಷ್ಟೋ DCಗಳು ಬಂದೋಗ್ಬಿಟ್ರು, ಎಷ್ಟೋ ತಹಸೀಲ್ದಾರ್ಗಳು ಬಂದೋಗ್ಬಿಟ್ರು, ಯಾರು ಕೂಡ ಒಂಚೂರು ನಮ್ಮೂರ ಕಡೆ ಗಮನನೇ ಕೊಡ್ತಾ ಇಲ್ಲ. ಇವರು DCಗಳು, ತಹಸೀಲ್ದಾರ್ಗಳು, ಇವರು ಯಾರೋ ನಗರಸಭೆಯವರು ಎಲ್ಲ ಬಂದ್ಬಿಟ್ಟು ಸುಮ್ಮನೆ ಶೋ ಹಾಕೊಂಡು ಹೋಗ್ತಾ ಇದ್ದಾರೆ ಹೊರತು ಯಾರು ಕೆರೆ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ.
ಇವತ್ತು ದೊಡ್ಡಬಳ್ಳಾಪುರದ ಒಳಚರಂಡಿ ನೀರು, ಬಾಷ್ಟಳ್ಳಿ ಪಟ್ಟಣ ಒಳಚರಂಡಿ ನೀರು ಅತ್ಯಂತ ಪ್ರಮುಖವಾಗಿ ಕೈಗಾರಿಕೆಗಳು ಮಾಡ್ತಾ ಇರ್ತಕ್ಕಂಥ ರಾಸಾಯನಿಕಯುಕ್ತ ಘೋರ ರಾಸಾಯನಿಕ ನೀರಿಂದ ಇವತ್ತು ನಮ್ಮ ಕೆರೆಗಳು ಕಲುಷಿತವಾಗಿದೆ. ಈ ಕೆರೆ ನೀರು ಅಂತರ್ಜಲಕ್ಕೆ ಇಳಿದು ಅಂತರ್ಜಲ ಸಂಪೂರ್ಣ ಕಲುಷಿತ ಆಗಿದೆ. ಯಾಕೆಂದರೆ ಇವತ್ತು ನಮ್ಮ ಎರಡು ಪಂಚಾಯತಿ, ದೊಡ್ಡ ತುಮಕೂರು ಪಂಚಾಯತಿ ಆಗ್ಬೋದು, ಮದ್ರಾಸಹಳ್ಳಿ ಪಂಚಾಯತು, ಎಲ್ಲ ಇದು ಸರ್ಕಾರಿ ಅಂಗಸಂಸ್ಥೆಯಾದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡೇ ಮಾಡಿರ್ತಕ್ಕಂಥ ಟೆಸ್ಟಿಂಗ್ ರಿಪೋರ್ಟ್ ಪ್ರಕಾರ ಈ ಸುಮಾರು ಇರ್ತದೆ ಅದ್ರ 20 ಬೋರ್ವೆಲ್ಗಳಿದೆ. ಎರಡು ಪಂಚಾಯತ್ 20 ಬೋರ್ವೆಲ್ಗಳು ಸಹ ಕುಡಿಯೋಕ್ಕೆ ನೀರು ಯೋಗ್ಯವಾಗಿಲ್ಲ ಅಂತ ವರದಿ ಬಂದಿದೆ. ಅದ್ರ ಜೊತೆಗೆ RO plants ನೀರು ಸಹ ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ ವರದಿ ಬಂದಿದೆ. ಆ ಪರಿಣಾಮವಾಗಿ ಏನು ನಮ್ಮ ದೊಡ್ಡಬಳ್ಳಾಪುರ ನಾವು ಚುನಾವಣಾ ಸಂದರ್ಭದಲ್ಲಿ ನಾವು ಚುನಾವಣಾ ಬಹಿಷ್ಕಾರ ಮಾಡಿ ನಮಗೆ ಶುದ್ಧವಾದ ನೀರು ಬೇಕು ಅಂತ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಜಕ್ಕಲಮಡುಗು ನೀರು ಕೊಡ್ತೀವಿ ಮತ್ತು ಮಳೆ ನೀರು ಮಾಡಿಕೊಡ್ತೀವಿ ಆಶ್ವಾಸನೆ ಕೊಟ್ಟರು. ಈ ಎರಡು ಆಶ್ವಾಸನೆಗಳು ಬಗೆಹರಿದಿಲ್ಲ. ಜೊತೆಗೆ ಅತ್ಯಂತ ಪ್ರಮುಖವಾಗಿ ಶುದ್ಧೀಕರಣ ಘಟಕ ಮಾಡ್ತೀವಿ ಅಂತ ಹೇಳಿದಂಥ ಕಾರಣಕ್ಕೂ ಸಹ ಇವತ್ತು ಆ ಶುದ್ಧೀಕರಣ ಘಟಕ ಇವತ್ತು ಸಹ ಒಂದು ಇಂಚು ಸಹ ಮುಂದೆ ಜರುಗಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಎರಡೂ ಪಂಚಾಯತಿಯಲ್ಲಿ ಜನವರಿ 26ನೇ ಗಣರಾಜ್ಯೋತ್ಸವ. ಹೌದು, ನಾವು ದೇಶಭಕ್ತರೇ, ನಮಗೂ ದೇಶಭಕ್ತಿ ಇದೆ. ಆದರೆ ಸಹ ನಮ್ಮ ಉಳುವಿದ್ದಾಗ ಮಾತ್ರ ನಾವು ದೇಶದ ಪ್ರೇಮ ಮಾಡ್ಬೋದು. ನಾವೇ ಈ ಜನನೇ ಇಲ್ಲ ಅಂದರೆ ಈ ದೇಶ ಕಟ್ಕೊಂಡು ಏನು ಮಾಡ್ತೀರಾ, ಪ್ರಪಂಚ ಕಟ್ಕೊಂಡು ಏನು ಮಾಡ್ತೀರಾ? ಆ ಕಾರಣಕ್ಕೋಸ್ಕರ ನಾವು ಜನವರಿ 26ನೇ ತಾರೀಕು ನಮ್ಮ ಎರಡೂ ಪಂಚಾಯತಿಗಳಲ್ಲಿ ಹೆಣ್ಣು ಮಕ್ಕಳು, ದನ ಕುರಿಗಳು, ದನ ಕೊಂಬಿಗೂ ಸಹ ನಾವು ಕಪ್ಪು ಬಾವುಟ ಕಟ್ಟೋ ಮುಖಾಂತರ ಮತ್ತು ಸ್ಕೂಲಿನ ಮಕ್ಕಳು ಸಹ ಅವತ್ತು ಶಾಲೆಗಳಿಗೆ, ಯಾವುದೇ ಮಕ್ಕಳು ಶಾಲೆಗಳಿಗಲ್ಲ, ಅವರು ಸಹ ಇವತ್ತು ಹಳ್ಳಿಗಳಲ್ಲಿ ಉಳಿದು ಅವತ್ತು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದೀವಿ. ಕಾರಣ ಇವತ್ತು ನಮಗೆ ಏನು ಚುನಾವಣಾ ಬಹಿಷ್ಕಾರ ಸಂದರ್ಭದಲ್ಲಿ ಕೊಟ್ಟಂಥ ಭರವಸೆಗಳು ಇದು ಒಂದು 6 ತಿಂಗಳು ವರ್ಷ ಆಗ್ತಾ ಬಂತು. ಇವತ್ತು ಸಹ ಸಮಸ್ಯೆಗಳು ಬಗೆಹರಿದಿಲ್ಲ, ಪರಿಹಾರ ಕಂಡಿಲ್ಲ. ಏನು ಅಂತಂದರೆ ಒಂದು ಶುದ್ಧೀಕರಣ ಘಟಕ ಮಾಡ್ತೀವಿ, 6 ತಿಂಗಳು 9 ತಿಂಗಳಲ್ಲಿ ಶುದ್ಧೀಕರಣ ಘಟಕ ಮಾಡ್ತೀವಿ ಅಂತೇಳಿ ಅದು ಬಗೆಹರಿದಿಲ್ಲ. ಏನು ನಮಗೆ ಬೇರೆ ಪಂಚಾಯತಿಯಲ್ಲಿ ಬಳಸೋಕ್ಕೆ ಮತ್ತು ದನ ಕರುಗಳಿಗೆ ಕುಡಿಯೋ ನೀರಿಗೋಸ್ಕರ ಬೋರ್ವೆಲ್ಸ್ ಹಾಕಿ ಕುಡಿಯೋಕ್ಕೆ ಮಾಡ್ಕೊಡ್ತೀವಿ ಅಂತ ಅದು ಆಗಿಲ್ಲ. ಮತ್ತು ನಿಮಗೆ ಮಳೆ ನೀರನ್ನು ಕುಯ್ಲನ್ನು ಮಾಡಿಕೊಟ್ಟು ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಅದು ಸಹ ಬಗೆ ಆ ಕಾರಣಕ್ಕೂ ಸಹ ಈ ಮೂರು ಸಮಸ್ಯೆಗಳು ಬಗೆಹರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ನಾವು ಕಪ್ಪು ಬಾವುಟ ಅವತ್ತು ಆರಿಸೇ ಆರಿಸ್ತೀವಿ. ಜೊತೆಗೆ ಏನಾದರೂ ನಮ್ಮನ್ನು ಬಂಧಿಸ್ತೀವಿ ಅನ್ನೋಂಥ ವಿಚಾರ ಬಂದರೆ ನೀವು ಬಂಧಿಸಂತಕ್ಕಂಥ ನಾವೇ ಜೈಲಿಗೆ ಬರ್ತೀವಿ. ನಮ್ಮ ದನ ಕರುಗಳ ಸಮೇತ, ಹೆಣ್ಣು ಮಕ್ಕಳ ಸಮೇತ, ಮಕ್ಕಳ ಸಮೇತ ನಾವು ನಾವೇ ಜೈಲು ಬರೋ ಚಳಿ ಮಾಡ್ತೀವಿ. ಆ ಜೈಲಲ್ಲೇ ನಮ್ಮನ್ನು ಸಾಕು, ಶುದ್ಧ ನೀರು ಕೊಟ್ಟು ಕಾಪಾಡಿ. ಇಲ್ಲಿ ಸಾಯೋದಕ್ಕಿಂತ ಹೋಗಿ ಅಲ್ಲೇ ನಾವು ಕೆಲಸ ಮಾಡ್ತೀವಿ. ಜೈಲಲ್ಲೂ ಸಹ ವ್ಯವಸಾಯ ಮಾಡೋಕ್ಕೆ ಎಲ್ಲ ಅವಕಾಶ ಇದೆ, ಅಲ್ಲೇ ವ್ಯವಸಾಯ ಮಾಡ್ತೀವಿ. ಅಲ್ಲೇ ಈ ಸಮಾಜಕ್ಕೆ ನಾವು ಹಳ್ಳಿ ರೈತರಾಗಿರೋದ್ರಿಂದ ಅಲ್ಲೇ ಈ ಸಮಾಜಕ್ಕೆ ಏನು ನಾವು ಕೊಡ್ತಾ ಆಹಾರ ಧಾನ್ಯ ಕೊಡ್ತಿದ್ವಿ, ತರಕಾರಿ ಕೊಡ್ತಿದ್ವಿ, ಆ ಜೈಲಲ್ಲೇ ನಾವು ಆ ತರಕಾರಿ ಬಳಿ ಸಮಾಜಕ್ಕೆ ಕೊಡ್ತೀವಿ ಅನ್ನೋದು ಇದನ್ನ ಇವತ್ತು ನಾವು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಉನ್ನತಿ ಹೋರಾಟ ಏನು 10 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಒಂದು ಜಕ್ಕಲಮಡುಗು ನೀರನ್ನು ಒಂದು ಕುಟ್ಟಿದ್ದಾರೆ ಹೊರತು ಇಲ್ಲಿ ದನ ಕರುಗಳು ಆಗಿರ್ಬೋದು, ಈ ಕೆರೆನಲ್ಲಿ ಒಂದು ಗಿಡ ಮರ ಸಹ ಒಂದು ಹುಲ್ಲು ಸಹ ಬೆಳೆಯೋಕ್ಕೆ ಒಂದು ಆಸ್ಪದ ಇಲ್ಲ. ಅಂಥ ರಾಸಾಯನಿಕ ಯುಕ್ತ ನೀರನ್ನು ನಮ್ಮ ದೊಡ್ಡಬಳ್ಳಾಪುರ ಕೆರೆಗೆ ಸುಮಾರು 10 ವರ್ಷದಿಂದ ಬಿಟ್ಟಿದ್ದಾರೆ. ಇದುವರೆಗೂ ಯಾವುದೇ ಅಧಿಕಾರಿಗಳಿಗೇನೂ ಸ್ಪಂದಿಸ್ತಾನೆ ಇಲ್ಲ. ನಮ್ಮ ಗ್ರಾಮದಲ್ಲಿ ಹಲವಾರು ರೋಗ ರುಜಿನಗಳು ಮತ್ತು ದನ ಕರುಗಳು ಸಾಯ್ತಾ ಇದೆ. ತುಂಬ ಅನಾನುಕೂಲಗಳು, ಅತಿ ಹೆಚ್ಚಿನ ಅನಾನುಕೂಲಗಳು ಉಂಟಾಗ್ತಾ ಇದೆ.
ಎಲ್ಲ ಮರಗಳು ಬೆಳೆಯೋದಕ್ಕೆ ಆಗ್ತಾ ಇಲ್ಲ, ಇನ್ನು ಹಸು ಕರುಗಳು ಕುಡಿಯೋದಕ್ಕಾಗುತ್ತಾ ಇವು?
ನಮ್ಮ ಗ್ರಾಮಸ್ಥರಲ್ಲಿ ಒಂದು ಪಕ್ಕದಲ್ಲಿ ಹುಲ್ಲುಗಳು ಸಹ ಬೆಳೀತಾ ಇಲ್ಲ.
ನಮ್ಮ ಕೆರೆನಲ್ಲಿ ತುಂಬಾ ಗ್ರೀನಿಯಾಗಿ ಯಾವಾಗಲೂ ಚೆನ್ನಾಗಿರ್ತಾ ಇದ್ದಿದ್ದು ಕೆರೆ ಇವತ್ತು ನೋಡಿ, ನೀವು ನೋಡ್ಕೋಬಹುದು, ವಿಡಿಯೋದಲ್ಲಿ ನೋಡ್ಕೋಬಹುದು, ಎಲ್ಲಾ ಮರಗಳು ಒಣಗೋಗ್ತಾ ಇದಾವೆ.
ಕೆರೆ ಸುತ್ತು ಭಾಗದಲ್ಲಿ.
ಅಂದ್ರೆ ಇನ್ನು ಹಸು ಕರುಗಳು ನೀರ್ ಕುಡಿದ್ರೆ ಅದು ಬೆಳವಣಿಗೆ ಆಗುತ್ತಾ?
7-8 ವರ್ಷಗಳಿಂದ ಈ ಕೆರೆ ಬಗ್ಗೆ ಹೋರಾಟ ಮಾಡ್ತಾನೆ ಇದ್ದೀವಿ. ಎಷ್ಟೋ DCಗಳು ಬಂದೋಗ್ಬಿಟ್ರು, ಎಷ್ಟೋ ತಹಸೀಲ್ದಾರ್ಗಳು ಬಂದೋಗ್ಬಿಟ್ರು, ಯಾರು ಕೂಡ ಒಂಚೂರು ನಮ್ಮೂರ ಕಡೆ ಗಮನನೇ ಕೊಡ್ತಾ ಇಲ್ಲ. 2 ಪಂಚಾಯಿತಿ ಹಾಳಾಗಿದ್ದಾವೆ ಅಂತ ಅಂದರೆ ಬರ್ತಾರೆ, ಸುಮ್ಮನೆ ಮಾತಾಡ್ತಾರೆ, ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ ಹೊರತು ಯಾರು ಬಂದು ಇದಕ್ಕೆ ಒಂದು ಪರಿಣಾಮಕಾರಿಯಾದ ಸೊಲ್ಯೂಷನ್ ಕೊಡಲಿಲ್ಲ. ಇಲ್ಲಿ ಇವರು DCಗಳು, ತಹಸೀಲ್ದಾರ್ಗಳು, ಇವರು ಯಾರೋ ನಗರಸಭೆಯವರು ಎಲ್ಲ ಬಂದ್ಬಿಟ್ಟು ಸುಮ್ಮನೆ ಶೋ ಹಾಕೊಂಡು ಹೋಗ್ತಾ ಇದ್ದಾರೆ ಹೊರತು ಯಾರು ಕೆರೆ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ. ಇದೇ ರೀತಿ ಆದರೆ ಕಪ್ಪು ಬಾವುಟ ಅಲ್ಲ, ಎಲ್ಲರೂ ಅಧಿಕಾರಿಗಳಿಗೂ ಹೋಗಿ ಮಸಿ ಬಳಿತೀವಿ, ಕಪ್ಪು ಮಸಿ ಬಳಿತೀವಿ. ಇದೇ ವಾರ್ನಿಂಗು. ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀವಿ ಅಂದರೆ ನಮಗೂ ಕೋಪ ತಡೆದು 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 ಸಾಕಾಗೋಗಿದೆ. ಜನಗಳು ವಾರಕ್ಕೆ 2 ಜನ ಇಬ್ಬರು ಸಾಯ್ತಾ ಇದ್ದಾರೆ ಎಲ್ಲರೂ ಊರೊಳಗೆ. ಯಾರು ಕೇರ್ ಮಾಡ್ತಾರೆ ಇದನ್ನ? ಏನು ನಿಮ್ಗೇನು ಮನುಷ್ಯತ್ವ ಇಲ್ವಾ?
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.